ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ತೊಗರಿಬೇಳೆಯಿಂದ ಒಂದು ದಾಲ್ ಅಥವಾ ಸಪ್ಪನ್ ಬೇಳೆ ಹಾಗೆ ಒಗ್ಗರಣೆ ಇಲ್ಲದೆ ಮಾಡುವಂಥದ್ದು. ಇದನ್ನು ಸರಳವಾಗಿ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಬಳಸಿರೋದು ತೊಗರಿಬೇಳೆ. ತೊಗರಿಬೇಳೆನ ಒಂದು ಅರ್ಧ ಕಪ್ ತೊಗೊಂಡಿದ್ದೇನೆ. ಇದು ಪಾಲಿಷ್ ಮಾಡದೇ ಇರೋ ತೊಗರಿಬೇಳೆ. ಹೀಗಾಗಿ ಇದನ್ನು ಒಂದು ಮೂರು ನಾಲ್ಕು ಸಾರಿ ತೆಗೆದ್ಕೊ ತೊಳೆದುಕೊಂಡು ಇದರಲ್ಲಿ ಏನರ ಸ್ವಲ್ಪ ಸಿಪ್ಪೆ ಗಿಪ್ಪೆ ಉಳಿದ್ರೆ ಎಲ್ಲ ಹೋಗುತ್ತೆ. ಹೀಗಾಗಿ ತೊಳೆದುಕೊಂಡು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅರಶಿನ ಪುಡಿ ಹಾಕಿಬಿಟ್ಟು ಅರ್ಧ ಕಪ್ ತೊಗರಿಬೇಳೆಗೆ ಒಂದೂವರೆ ಕಪ್ ನೀರು ಸೇರಿಸಿದ್ದೇನೆ. ಹೆಚ್ಚಿಗೆ ಕೂಡ ಹಾಕ್ಕೊಳ್ಬೋದು. ಹಾಕ್ಕೊಂಡು ಇದನ್ನು ನಾನು ಸಣ್ಣ ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ಸಣ್ಣ ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಐದರಿಂದ ಆರು ವಿಸಿಲ್ ಬರೆಸ್ಬೇಕಾಗತ್ತೆ. ಇದು ಸ್ವಲ್ಪ ಪಾಲಿಷ್ ಮಾಡದೇ ಇರೋದ್ರಿಂದ ಬೇಗ ಬೇಯಲ್ಲ, ಹೀಗಾಗಿ ಜಾಸ್ತಿ ವಿಸಿಲ್ ಬರೆಸ್ಬೇಕಾಗತ್ತೆ. ಡೈರೆಕ್ಟಾಗಿ ಬೇಯಿಸ್ಕೊಳ್ಬೋದು. ದೊಡ್ಡ ಕುಕ್ಕರಲ್ಲಾದರೆ ಮೂರು ವಿಸಿಲ್ ಸಾಕು. ಇದಕ್ಕೆ ನಾನು ಮತ್ತೆ ಬೇಯಿಸ್ಕೊಂಡಾದಮೇಲೆ ಇದಕ್ಕೆ ನಾನಿವಾಗ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಸಳು, ಒಣಶುಂಠಿ ಪೌಡ್ರ್ ಮತ್ತು ಕೊತ್ತಂಬರಿ ಸೊಪ್ಪು, ತುಪ್ಪ ಬಳಸ್ತೇನೆ. ಇವಾಗ ಇದು ಬೆಂದಿರೋ ತೊಗರಿ ಬೇಳೆಗೆ ನಾನಿವಾಗ ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಎಸಳು, ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದು, ಒಣಶುಂಠಿ ಪೌಡ್ರ್. ಶುಂಠಿನ ನಾನು ಶುಂಠಿ ಜಾಸ್ತಿ ಇರುವಾಗ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಒಣಗಿಸ್ಕೊಂಡು ತೆಗೆದಿಟ್ಕೊಂಡಿರ್ತೇನೆ. ಅದನ್ನು ನಾನು ಬಳಸ್ತಾ ಇರೋದು. ಇದೆಲ್ಲ ಸಾಮಗ್ರಿಗಳನ್ನು ಹಾಕಿ ಉಪ್ಪು ರುಪ್ ಉಪ್ಪು ನೋಡ್ಕೊಂಡು ಹಾಕಿ ರುಚಿಗೆ ನಿಮ್ಗೆ ರುಚಿಗೆ ತಕ್ಕಷ್ಟು ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು. ಇದನ್ನೆಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿದರೆ ಇದು ರೆಡಿ ಆಗುತ್ತೆ. ಇವಾಗ ಇದನ್ನು ಚಪಾತಿ, ದೋಸೆ, ಅನ್ನಕ್ಕೆ ಹಾಗೇನೂ ತಿನ್ಬೋದು. ತುಂಬ ಚೆನ್ನಾಗಿರತ್ತೆ, ಪೌಷ್ಟಿಕವಾದದ್ದು, ಸತ್ವಯುತ ಇದೆ. ಇದು ಪಾಲಿಷ್ ಮಾಡದೇ ಇರೋದ್ರಿಂದ ತೊಗರಿಬೇಳೆನ ತುಂಬ ಚೆನ್ನಾಗಿ ಇರುತ್ತೆ, ಸ್ವಲ್ಪ ಕಲರ್ ಕಡಿಮೆ ಬರುತ್ತೆ. ಇದನ್ನು ಇವಾಗ ನಾವು ಸರ್ವ್ ಮಾಡುವಾಗ ಒಂದು ಬೌಲಿಗೆ ಹಾಕಬೇಕು. ಬೌಲಿಗೆ ಹಾಕಿಬಿಟ್ಟು ಇದ್ರ ಮೇಲೆ ತುಪ್ಪ ಹಾಕಬೇಕು. ಇದಕ್ಕೆ ನಾವು ಒಗ್ಗರಣೆ ಕೊಡಲ್ಲ, ತುಪ್ಪ ಹಾಕತ್ತೆ. ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡು ತಿಂದರೆ ಚೆನ್ನಾಗಿರತ್ತೆ. ನೀವು ಯಾವುದಕ್ಕಾದರೂ ಬಳಸಿ ಇದನ್ನು, ಚಪಾತಿ ಜೊತೆ, ಅನ್ನದ ಜೊತೆ, ದೋಸೆ ಜೊತೆ, ಇಡ್ಲಿ ಜೊತೆ ಎಲ್ಲದಕ್ಕೂ ಚೆನ್ನಾಗಿರತ್ತೆ. ನೋಡಿ ಮಾಡಿಕೊಂಡು ಹೇಳಿ.